ಸಂಘ, ಗುರುಗಳ ಸಂಘ, ಯಾರ್ಯಾರ ಸಂಘ ಮಾಡಿ ಯಾರ್ಯಾರು ಮುಕ್ತರಾದರು. ಲಚ್ಚಾಣ ಸಿದ್ದಾಪ್ಪ ಮಹಾರಾಜರು ವರುವಿನ ಪುತ್ರ ಯಾರಂತ ಅಮೋಘಸಿದ್ಧನ ವರುವಿನ ಪುತ್ರ ಅವರು. ಕಲ್ಲೂರು ಸಿದ್ದನ ಭಕ್ತಿ ಮಾಡಿದ್ರು. ನಾಗಮ್ಮ ಲಚ್ಚಪ್ಪ ಬಡಿಗಾರ ಮಂತನದಾಗ ಜನ್ಮೆತ್ತಿ ಅವ್ರು ಎಲ್ಲಿ ಬಂದರು ಕೇಳಿದ್ರೆ ಕಕ್ಕಳ ಮೇಲಿ. ಕಕ್ಕಳ ಮೇಲೆ ಏನು ಗ್ರಾಮ ಬಿಟ್ಟು ಲಚ್ಚಣ ಗ್ರಾಮದೊಳಗೆ ಮಠವನ್ನು ಉಗಮ ಮಾಡಿ ಅಮೋಘಸಿದ್ಧನ ಪ್ರತಿ ಅವತಾರ ರೀ ಅವರು. ಅಮೋಘಸಿದ್ಧನ ಪ್ರತಿ ಅವತಾರ ಲಕ್ಷಣ ಗ್ರಾಮದೊಳಗಲ್ಲಿ ಎಲ್ಲ ತಮ್ಮ ಅವರು ನೂರಾರು ಮಂದಿ ಸಾವಿರಾರು ಮಂದಿ ಶಿಶು ಮಕ್ಕಳಿದ್ರು. ಸಾವಿರಾರು ಮಂದಿ ಶಿಶು ಮಕ್ಕಳೊಳಗೆ ರೇವತಿ ನಕ್ಷತ್ರದ ದಿನ ಗುರುಪದೇಶ ಕೂಡ ಅವರಿದ್ರು. ಎಲ್ಲ ಶಿಶು ಮಕ್ಕಳು ಹೇಳಿದ್ರು, ಗುರುಪದೇಶ ಕೊಡ್ರಪ್ಪ ಗುರುಪದೇಶ. ನಾಳೆ ರೇವತಿ ದಿವಸ ಗುರುಪದೇಶ ಹರ್ಯಾಗ 4ಕ್ಕೆ ಕೊಡವಿದ್ದ ಖರೆ ಹೀಗೆ ಕೊಡ್ತಾನ ಗುರುಪದೇಶ. ಹೆಂಗ್ರಪ್ಪ, ನಾವು ನಿಮಗೆ ಕುಣ್ಯಾಗ ಕುಂಡ್ರಸ್ತೇವು, ಮ್ಯಾಗ ಮಣ್ಣು ಮುಸ್ತೇವು, ಯಾಳ್ಯಾಗ ನಾವು ಕರಿತೇವೆ ಆಳ್ಯಾಗ ನೀವು ಮ್ಯಾಗ ಬರ್ರಿ. ನಾವು ಇವ್ ಯಾರು ಕೂತಿರಲ್ರಿ 1000 ಶಿಶು ಮಕ್ಕಳು. ಇದು ಯಾವಾಗ ಕೇಳಿದ್ರು ಹಿನ ಗುರುಗಳು ಮಕ್ಕೊಂಡ್ರೆ ತಾಳಾಗೆ ಬಿಟ್ಟು ಓಡಿ ಹೋಗತ್ತೀವಿ. ಅಲ್ಲಿ ಯಾರು ಕೂತ್ರ ಅಂತ ಕೇಳಿದ್ರು ಒಬ್ಬರೇ ಅವ್ರ ಮುಗುಳ್ಕೊಟ್ಟು ಎಲ್ಲಪ್ಪ ಮುತ್ಯ, ಎಲ್ಲ ಲಿಂಗ ಮುತ್ಯ ಕೂತ. ಲಚ್ಚಾಣ ಸಿದ್ದಾಪ್ಪ ಮಹಾರಾಜರು ಹೊರಗೆ ಬಂದರು. ಯಾಕೋ ಎಲ್ಲ ನೀಯೇ ಕೂತಿದಲ್ಲ ಯಪ್ಪ, ಉಪದೇಶ ಕೊಡ್ತಂತೇಳಿ ಕೂತಿದಲ್ಲ, ಹೊಕ್ಕೊಂಡ್ರಲ್ಲಿ ಗಾರ್ಯಾಗ ಹೋಗಿ ತೆಳಗ ಕೂತ ಮ್ಯಾಗ ಮಣ್ಣು ಮುಚ್ಚಿ 7 ದಿವಸ ಕೂತ ನಾವ. ಎಷ್ಟು ದಿವಸ ರೀ? 7 ದಿವಸ. 7 ದಿವಸ ಗಾರಿ ಒಳಗೆ ಕೂತು ಲಚ್ಚಾಣ ಸಿದ್ದಾಪ್ಪ ಮಹಾರಾಜರಿಗೆ ತರ್ಕಿಲ್ಲದು, ಇವನೇ ಇಲ್ಲಿ ಕೂತಾನ. ಸ್ವಲ್ಪ 7ನೇ ದಿವಸಕ್ಕೆ ಅವರು ಕೂತಿದ್ರು, ನೆನಪಿಗೆ ಬತ್ತು ಎಲ್ಲಪ್ಪದಲ್ಲಿ ಕುಂಡಿಸಿದಲ್ಲ. ಇಲ್ಲೇ ಕೂತು ಕರೆದ್ರು, ಏ ಎಲ್ಲ ಲಿಂಗ ಬಾ ಮ್ಯಾಗ ಅಂದ ಗತಿಗೆ ಮ್ಯಾಗಿನ ಮಣ್ಣ ತೆಗೆದು ಎದ್ದು ಮ್ಯಾಗ ಬಂದು ಕೂತ. ಆಳ್ಯಾಗ ಎಲ್ಲಪ್ಪ ಮುತ್ತೆ ಹೇಳ್ತಾನಂತ ಸಿದ್ದಾಪ್ಪ ಮುತ್ಯಾಗ, ಯಪ್ಪ ಸಿದ್ಧಲಿಂಗ ಯಾಕೆ ಕರೆದು, ಎಂತ ಆರಾಮ ಜಾಗಿನ ಕುಂಡ್ರಿಸಿದ ನನಗೆ ಮತ್ತೆ ಯಾಕೆ ಕರೆದಿ? ಯಪ್ಪ ಗುರು ಉಪದೇಶ ಕೊಡು ಅಂತ ಹೇಳಿ ಡಕ್ಕನೆ ಕಾಲಿ ಬಿದ್ದ. ಮಗನ ಹೋಗ ಆಶೀರ್ವಾದ ಆಗ್ಯದ. ನಾವು ಗುರುವಿನ ಕರುಣ ಹ್ಯಾಂಗಿರ್ತದೆ ಹೇಳಕ ಬರಲ್ಲ. ಆಮೆ ಅಂದ ಮಕ್ಕಳಿಗೆ ಮಲಿ ಕುಡಿಸಿಲ್ರಿ ಅಂತ ಕರುಣ ಪೂರ್ವಕ್ಕಾಗಿ ಕಣ್ಣು ತೆರಿತಂದ್ರೆ ಏಕಕಾಲಕ್ಕೆ ಮಕ್ಕಳು ಹೊಡಿ ತುಂಬ್ತದ. ಹಂಗ ಗುರುಗಳು ಆಶೀರ್ವಾದ, ಲಕ್ಷಣ ಸಿದ್ದಪ್ಪ ಮಹಾರಾಜರ ಆಶೀರ್ವಾದ ಯಾರಿಗಾಯ್ತು? ಮುಗುಳ್ಕೋಟೆ ಎಲ್ಲಪ್ಪ ಮುತ್ಯಾಗ. ಅವ್ರು ಹೇಳ್ತಾರ, ಅರಿಕೇರಿ ಸಿದ್ದಪ್ಪ ಮಹಾರಾಜರು, ಪುಣಾದ ಖೇರಾನಂದ ಮಹಾರಾಜರು, ಮುಗುಳ್ಕೋಟೆ ಎಲ್ಲಪ್ಪ ಮುತ್ಯ ಜಗದಾಗ ಜೈಬೇರ್ ಹೊಡಿತಾ ಹೋಗು, ಮೂರೇ ದೀಪ ಮೂರು ದಿಕ್ಕಿಗೆ ಅಂದ ತಾವು. ಲಚ್ಚಾಣ ಸಿದ್ದಪ್ಪ ಮಹಾರಾಜರ ಖೇರಿಗೆ ಅಧಿಕಾರ ಅದು ಅಮೋಘಸಿದ್ಧ ಅಂಶಾವಳಿ ಹಿಡ್ಕೋತ ನೋಡ್ರಿ. ಅದು ಮುಂದೆ ಯಾರು ಕಾರಣೀಭೂತ ಅಂದ್ರೆ ಶಿರವಾಳದ ಗುಳಿ ಮುತ್ಯ. ಹುಲಿಯಾಗಿ ಹುಲಿ ಮೆರೆದು ಹುಲಿಗೆ ಹೊಡೆದವ. ಜೀವಂತ ಹುಲಿ, ಹುಲಿ ಕಲಿಪ್ರಿಯಾಗಿತ್ತು, ಮನಗದ ಹುಲಿಗೆ ಎಬಸದ. ಏ ಹುಲಿಯಪ್ಪ ಅಂದವ, ನಿನಗ ಹೊಡೆದು ನಾರೆ ಮೆರಿತ, ನನಗ ಹೊಡೆದು ನೀ ಏರೆ ಮೇರಿ ಅಂದವ ಹುಲಿ. ಆಳ್ಯಾಗ ಲಚ್ಚ ಶಿರವಾಳ ಗುಳಿ ಮುತ್ಯ ಅಂತ ಮನಗದ ಹುಲಿಗೆ ಮನಗಿಸಿ ಹೊಡೆದ್ರ ದೋಷ ಬರ್ತಂತ ಹೇಳಿ ಎಬಸದತ್ತ. ಏ ಹುಲಿಯಪ್ಪ ಅಂತೇಳಿ ಹಂಗಾರ ಕೊಡೋದೈತಿ ಹಾ ಅಂತ ಗೊತ್ತು, ಬಂದೂಕ್ ಹಾಕಿ ಬಿಟ್ಟ. ಸರ್ಕಾರ ಸಿಕ್ಕ ಕೊಡ್ತು, ಸರ್ಕಾರ ರಾಣಿ ಸಾಹೇಬ್ರದ್ದು ಬಂದೂಕು ಈ ಸದ್ಯ ಶಿರವಾಳ ಮಠದಾಗ ಅದ.
ಆ ಶಿರವಾಳ ಗುಳಿ ಮುತ್ತನ್ನು ಯಾರಿಗೆ ಆಶೀರ್ವಾದ ಆಯ್ತು ಗುರು ಉಪದೇಶದಿಂದ? ಪರಮ ಪೂಜ್ಯ ಮಾತೆ ಗಂಗಮ್ಮ ತಂದೆ ಧೊಂಡಪ್ಪ ಪುಣ್ಯ ದಂಪತಿಯಲ್ಲಿ ಉದುರಿ ಬಂದರು. ಜನಿಸಿ ಯಾರು ಬಂದ್ರೆ ಕೇಳಿದ್ರೆ ಮದಗೊಂಡ ಮಹಾರಾಜರು. ಆ ಮದಗೊಂಡ ಮಹಾರಾಜರು ಭಕ್ತಿಗೀತೆ, ಸತ್ಸಂಗ, ನಮ್ಮ ಅಲ್ವಾಳ್ ಮುತ್ಯವ್ರಂತವ್ರು, ನಮ್ಮ ಅಂಬರೇಶ್ವರ ಮುತ್ಯವ್ರು ಇನ್ನ ಮುಂದೆ ಹೇಳೋದು, ಅಲ್ವಾಳ್ ಮುತ್ಯವ್ರು ಅಂತಾರೆಲ್ಲ ಜುನಾ ಜುನ ಮಂದಿ ಎಲ್ಲ ಕೂಡಿ ಅವ್ರಿಗೊಂದು ಸತ್ಸಂಗ ಚಾಲು ಮಾಡಿ ಅವ್ರ ಮುಂದೆ ಹಂಗೆ ಹಾಡ್ಕೋತು. ಯಾವ ಊರ ತುಕಾರಾಮ ಮಹಾರಾಜರು ಹೆಂಗೆ ಊರು ಬರಕ್ಕೆ ಊರಾಗ ಬಂದ್ರೆ ಇವು ಎಲ್ಲ ಹುಡುಕ್ತಿದ್ರು ಅತ್ರಿ. ಊರಾಗ ಊರಿಗೆ ಮನೆ ಮನೆ ಕರ್ಕೊಂಡು ಬಂದು ಬೋಧನೆ ಮಾಡ್ತಿದ್ರು ಅವ್ರು. ಹಂಗೆ ಮದಗೊಂಡ ಮಹಾರಾಜರು ಹಳ್ಳಿ ಹಳ್ಳಿ, ಗಲ್ಲಿ ಗಲ್ಲಿ, ಮನಿ ಮನಿ ತಿರುಗಿ ಭಕ್ತರು ಎಲ್ಲಿ ಯಾರ ಕಂಟೆ ಆಗಿದ್ರು ಹೋಗಿ ಅವ್ರಿಗೆ ಆಶೀರ್ವಾದ ಮಾಡಿ ಕೊಟ್ಟವ್ರು ಯಾರು? ಪರಮ ಪೂಜ್ಯ ಮದಗೊಂಡ ಮಹಾರಾಜರು. ಇದು ಒಯ್ನ ಶಿರ್ವಾಳ ಗುಳಿ ಮುತ್ತನ ಕಡೆ ಹೋದ್ರು ಅವ್ರು. ಶಿರ್ವಾಳ ಗುಳಿ ಮುತ್ತನ ಬಳಿ ಹೋಗಿ ಏನಂತಾರ? ಯಪ್ಪಾ, ಗುರು ಉಪದೇಶಗಳು. ಆಳಾಗ ಶಿರ್ವಾಳ ಗುಳಿ ಮುತ್ತೆ ಅಂತಾನ, ಏ ಮದಗೊಂಡ, ಬಂಗಾರ ಅಂಗಡಿ ಇಟ್ಟು ಜಗದೊಳಗೆ ಮೇರಿತಿ, ತನ ಮನ ಧನ ಗುರುವಿಗೆ ಅರ್ಪಣೆ ಮಾಡಿ ಸಂಕಲ್ಪ ಮಾಡ್ದ. ತಥಾಸ್ತತೆ ಹಸ್ತಿಟ್ಟ. ಅವನ ಶಿಷ್ಯ ಮದಗೊಂಡ ಮಹಾರಾಜರು ಜಗತ್ತಿದಾಗ ಆಶೀರ್ವಾದ ಮಾಡಿ ಇದು ಜಗತ್ತು. ಮದಗೊಂಡ ಮಹಾರಾಜರ ಶಿಷ್ಯರು ಯಾರಂತ ಕೇಳಿದ್ರ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠರು ಅಂಬರೇಶ್ವರ ಮಹಾರಾಜರು. ಮೊದಲು ಅಂಬರೇಶ್ವರ ಮುತ್ತೆ ಇದ್ದಿಲ್ಲ, ರಮೇಶ್ ಮುತ್ತೆಯವರು ಹತ್ತಿದ್ರು ಅವ್ರಿಗೆ. ಅವ್ರು ಎಲ್ಲಿ ಸಂಕಲ್ಪ ಇತ್ತು, ನಮ್ಮ ಅಲ್ವಾಳ್ ಮುತ್ತೆಯವರು ಮದಗೋಡ ಮಹಾರಾಜರು ಪಟ್ಟಾಭಿಷೇಕಿಗೆ ಇಲ್ಲಿ ಹಣಮಾಪುರ ಅಮೋಘಸಿದ್ಧ ಗುಡಿಯಾಗ ಚರ್ಚೆ ಮಾಡೋದು. ಯಪ್ಪಾ, ಮುತ್ತೆಯವ್ರದ್ದು ಪಟ್ಟಾಭಿಷೇಕ ಕಟ್ಟೋದು. ಅವ್ರ ಗೌಡ್ರ ಅಂತೇಳಿ ಎಲ್ಲರೂ ಗುಡ್ಡಕ್ಕೆ ಬಂದರು. ಇಲ್ಲಿ ಪಟ್ಟಾಭಿಷೇಕ ಕಟ್ಟುವೊಳಗೆ ಅಮೋಘಸಿದ್ಧ ಗುಡಿಯಾಗ ಕೂತ್ ಹೇಳ್ತಾರೆ ಮದಗೊಂಡ ಮಹಾರಾಜರು, ಅಲೋ ಅಂಬರೀಶ್ ರಾಮೇಶ್ವರ ಅಲ್ಲೋರು, ಅವ್ರು ಯಾರು ಅಂತ ಕೇಳಿದ್ರೆ ಹುಟ್ಟ ಸಾವಿಲ್ಲ, ಸಾವು ಹುಟ್ಟಿಲ್ಲ, ಅವನ ಭಕ್ತಿ ಅಪಾರ ಆಗ್ಯದ, ಅವನ ಹೆಸರು ಅಮರೇಶ್ವರ ಮಹಾರಾಜರ ಅಂತ ಹೇಳಿ ಹೇಳಿದ್ರು. ಅವ್ರು ಇಲ್ಲಿ ಈಗ ನೀವು ಎಲ್ಲರೂ ಕುಡೀರಲ್ಲ, ಅವರು ಹೇಳ್ಯಾರ ನೀನೇ ನಂದೇನು ಗುಣಗಾನ ಮಾಡಿಬೇಡ್ರಿ, ಮೊದಲೇ ಮದಗೊಂಡ ಮಹಾರಾಜರು ನಿಮ್ಮ ಗುಣಗಾನ ಮಾಡಿ ಹೋಗ್ಯಾರ ಅಜ್ಜಾರ, ಇವರೆಲ್ಲ ಮಾಡೋದಿಲ್ಲ ನಿನ್ನ ಮಂದಿನೇ ಅವರ ನಮ್ಮದೆಲ್ಲ. ಅವ್ರ ಬರೀ ಸಾವಿರಾರು ಶಿಶು ಮಕ್ಕಳು ಇದ್ದೀವಿ ಖರೆ, ಏನು ಕೆಲಸ ಇಲ್ಲ. ಅದು ಯಾರಿಗೆ ಕೊಟ್ಟು ಹೋದ್ರ ಗಂಟ ಕೇಳಿದ್ರೆ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಅಂಬರೇಶ್ವರ ಮಹಾರಾಜರಿಗೆ ಆಶೀರ್ವಾದ ಮಾಡಿದ್ರು. ಯಾರು? ಸದ್ಗುರು ಮದಗೊಂಡ ಮಹಾರಾಜರು. ಅವ್ರು ಎಲ್ಲಿ ಇಟ್ಟಾರೆ ಎಲ್ಲ ಧ್ಯೇಯ ಭಕ್ತಿ ಎಲ್ಲ ಎಲ್ಲಿ ಅದಂದ್ರೆ ಕೌಲುಗುಡ್ಡದ ಅಂಬರೇಶ್ವರ ಮಹಾರಾಜರ ತಲೆ ಮೇಗಿರ್ತಾರ. ಅಂಬರೇಶ್ವರ ಮಹಾರಾಜರು ಎಲ್ಲಿ ಇರ್ತಾರ ಅದು ಇಲ್ಲಿ ಸತತ ನಡೀತದ. ಯಾಕೆ ನಡೀತದ ನನಗೆ ಅನಿಸಿಕೆ ಹೇಳ್ತಾನ, ಇದು ಹಿಂಗೆ ಯಾಕೆ ನಡೀತದ ಅಂದ್ರೆ ಅಂಥ ಸದ್ಗುರುವಿನ ಪಡೆದಾರ ಅವರು. ಅಂಥ ಸದ್ಗುರುವಿನ ಪಡೆದಾರ ಅಂತೇಳಿ ಅವ್ರು ಎಲ್ಲಿ ಇರ್ತಾರ ಅಲ್ಲಿ ಅದು ಇರ್ತದೆ. ಜೇನಕ್ಕೆ ಏನು ಹೇಳೋದು ಗರ್ಜಿಲ್ಲ. ಅವ್ರು ಗಿಣಿಯಾಗಿ ಹುಟ್ಟೋದು ಖರೆ ಅದ, ಗಿಡದಾಗ ಹಣ್ಣು ಐತಂದ್ರೆ ಗಿಣಿಗೆ ಯಾರು ಪತ್ರ ಹಾಕಲ್ಲ. ಅಂಥ ಸದ್ಗುರುಗಳು ನಿಮ್ಮ ಊರಿಗೆ ಬಂದಾರ, ಏನೋ ನಿಮ್ಮದು ದೈವ ಅದ. ಈ ವೇದಿಕೆ ಮೇಲೆ ಎಲ್ಲರೂ ಮಹಾತ್ಮರಿಗೆ ಕರೆಸಿ ಮೇಲೆ ಮೇಲೆ ಇಂಥ ಕಾರ್ಯಕ್ರಮ ಮಾಡ್ತಾರೆ. ಅಂಥ ಪುಣ್ಯ ಶರಣೆಂದು ನೇನು ಎಂಥ ವಿಷಯ ಐತ್ರಿ. ನಮ್ಮದು ಕನ್ನೇರಪ್ಪ ಅವರು ಎಲ್ಲ ನಮ್ಮ ರೈತರಿಗೆ ಎಲ್ಲರೂ ಪಾದ ಪೂಜೆಗಳನ್ನು ಮಾಡಿ ಅಡ್ಡ ಬಿದ್ದರು. ಅಮರೇಶ್ವರ ರಾಜರಿಗೆ ಹೇಳ್ತಾರೆ, ಯಪ್ಪ ನೀ ಈ ಕಡೆ ಅಡ್ಡಿ ಬೀಳು, ನಾ ಈ ಕಡೆ ಬೀಳ್ತಂದ್ರು. ಅಂಥವ್ರು ಎಲ್ಲೇ ಸಿಕ್ಕಾರ್ರಿ. ನಾವು ಸಾಧುರಿದ್ದೇವು ಖರೆ, ನಾವು ಸಾಧುರು ಇದ್ದೆವು. ನೀವು ನಮಸ್ಕಾರ, ಹಾ ನಮಸ್ಕಾರಪ್ಪ, ಹಾ ನಮಸ್ಕಾರ. ನಮ್ಮಲ್ಲಿ ಏನಾಗ್ಯದ ನಾನಾ ಪುತ್ತಮ್ಯಾನ ಒಂದು ಮಾತು ಹೇಳ್ತೀನಿ ನಿಮಗೆ. ಸುಧಾಮ ಕೃಷ್ಣನ ಮನೆಗೆ ಹೋದ. ಸುಧಾಮ ಎಲ್ಲಿ ಹೋದ? ಕೃಷ್ಣನ ಮನೆಗೆ. ಕೃಷ್ಣ ಪರಮಾತ್ಮ ಒಳಗೆ ಮಂಚದ ಮ್ಯಾಗ ಮನ್ಕೊಂಡಿದ್ದ, ಗಾಳಿ ಬೀಸೋರು ಬೀಸ್ತಿರು, ಎಲ್ಲಾರು ಆನಂದದಾಗಿದ್ದ. ಹರಕ್ ಹಂಗೆ ಉಟ್ಕೊಂಡು ಸುಧಾಮ ಬಾಗಿಲಿಗೆ ಹೋದ. ಆ ದ್ವಾರಪಾಲಕರು ಅಂತ ಇರ್ತಾರಲ್ಲಿ, ದ್ವಾರಪಾಲಕರು ಯಾರು ನೀ? ನಾ ಸುಧಾಮ ಬಂದಿನಂತ ಕೃಷ್ಣಿಗೆ ಹೇಳ. ನಾವು ಕೃಷ್ಣ ಪರಮಾತ್ಮ ಅಂದ, ಹೋಗಿ ಹೇಳ, ನಾ ಸುಧಾಮ ಬಂದೀನ್ರಿ ಅಂತಂದ್ರಿ, ಕೈ ಬಾ ಬಿಡೋತ್ರಿ ಏನು ಬೇಡತ್ರಿ ಅಂತ ಕೇಳಿದ್ರು. ಅವ್ರು ಏನು ಹೇಳ್ಬೇಕಂತ ಕೃಷ್ಣ, ನಾ ನಾವು ನೀವು ಒಬ್ಬನಿಗೆ ಹೊರಗೆ ಬಿಡು, ಸುಧಾಮ ಒಳಗೆ ಬಾ ಅಂದ. ನೋಡ್ರಿ ಅಂತ ಮಾತು ಹೇಳ್ಯಾರ. ನಾ ಅನ್ನವನಿಗೆ ಒಬ್ಬನಿಗೆ ಹೊರಗೆ ಬಿಡು, ಸುಧಾಮ ಅನ್ನವನಿಗೆ ಒಬ್ಬನಿಗೆ ಒಳಗೆ ತಗೋ. ಅಂತ ಅಂಬರೀಶ್ವರ ಮಹಾರಾಜರು ಅವರೆಲ್ಲರೂ ಹೊರಗೆ ಬಿಟ್ಟು ನೀನೇ ನನ್ನ ಗುರು ಅಂತ ಹೇಳಿ ಯಾವಾಗ ಅಪ್ಪಿಕೊಂಡಾರ ಆಳ್ಯಾಗ ಭಗವಂತ ಬಂದು ಒಳಗೆ ಕೂತಾನ ಅವ್ರಿಗೆ. ಅಂಥವ್ರು ಇಂಥವ್ರ ಭೇದ ಮಾಡೋದವರಲ್ಲ, ನಮ್ಮಲ್ಲಿ ರಗಡದ. ಅಂಥದಕ್ಕೆ ನಮ್ಮ ಪೂಜ್ಯ ಸಿದ್ದೇಶ್ವರ ಹಬ್ಬಗಳು ಹೇಳ್ತಿದ್ರು, ಯಾವತ್ತು ನಗು ನಗುತ್ತೇ ಇರ್ಬೇಕತ್ತ. ಯಾವತ್ತು ಹೇಳ್ತಿದ್ರು ನಗು ನಗುತ್ತೇ ಇರ್ಬೇಕು. ಒಮ್ಮ ಬಾಂಬೆದ ಗಾಡಿ ಹೊಂಟಿತ್ತು, ಖಂಡಾಳಘಾಟ ಎಲ್ಲರಿಗೂ ಹೋಗಿರಿ ನೀವು ಗೊತ್ತಿರ್ಬೇಕು. ಆ ಖಂಡಾಳಘಾಟದ ಗಾಡಿ ಇಳಿಗತ್ತ ಡ್ರೈವರ್ ಇದು ಮಾತು ಕೇಳಿದವ್ರು ಪ್ರವಚನದಾಗ, ಯಾವತ್ತು ನಗು ನಗುತ್ತೇ ಇರಬೇಕು, ನಗು ನಗುತ್ತೇ ಇರ್ಬೇಕನ್ನ. ಖಂಡಾಳಘಾಟದ ಗಾಡಿ ಕೆಳಗಿಳಿತದ ಡ್ರೈವರ್ ಖಕ್ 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 ನಗಲ್ಗತ್ತ. ಎಲ್ಲ ಮಂದಿ ಆತು, ಡ್ರೈವರ್ ಹಿಂಗೆ ನಗಲ್ತಾನ, ಏನಾಗ್ಯದ ಮತ್ತೆ ಜೋರ್ಕಸ್ ನಗಲ್ಗತ್ತ. ಗುರು ಮದಗೊಂಡೇಶ್ವರ ಮಹಾರಾಜ್ ಕಿ. ಹಾ, ಏನ್ ಹರಕತ್ತಿಲ್ಲ. ಗಾಡಿಯಲ್ಲಿ ಹೊಂಟಿದ್ರಿ ಖಂಡಾಳ ಘಾಟದಾಗ ತೆಳಗಿಳಿತಿತ್ತು ಡ್ರೈವರ್ ನಗಲ್ಗತ್ತ, ಖುಕ್ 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 ನಗಲ್ಗತ್ತ. ಒಬ್ಬ ಕೇಳ್ತಾನ ಅವನಿಗೆ, ಯಾಕೋ ಯಾಕೆ ನಗಲ್ತೀರಿ, ಸುಮ್ ನಗರಿ ಅಂದ. ಮತ್ತೆ ನಗಲ್ಗತ್ತರು, ಮತ್ತೆ ಖಕ್ ಖಕ್. ಗಾಡಿ ಭಾಳ ಏಕ್ಷ ಸ್ಪೀಡ್ಲಿ ನಡೆದಿತ್ತು. ಡ್ರೈವರ್ ಕೇಳ್ದ, ಗಾಡಿ ಎಟ್ಟರ ಮ್ಯಾಗ ಅದು ಗೊತ್ತದಿಲ್ಲ ನಿಮ್ಗೆ ನಾವು. ನಮಗೇನು ಗೊತ್ತಪ್ಪ ನಿಮ್ಮ ಗಾಡಿ ಅಂದವ. ನಮಗೇನು ಗೊತ್ತ, ಗಾಡಿ ದೀಡಿಸೆ ಬಂದದ, 150 ಬಂದದ, ಹೆನೋಜರ್ ನಗರಿ ಅಂದವ. ಯಾಕಂದ, ಬ್ರೇಕ್ ಫೇಲ್ ಆಗ್ಯದ ಗಾಡಿ ನಾವು. ಈ ಮಕ್ಕಳು ನಕ್ಕರ್ರಿ ಗಾಡ್ಯಾಗ, ಒಬ್ಬರು ಕೊಳ್ಳಿ ಬಿಟ್ಟು ನಾ ಅವನಿಗೆ ರೊಕ್ಕ ಕೊಟ್ಟಿದ್ದ, ಇವನಿಗೆ ಬಂಗಾರ ಕೊಟ್ಟಿದ್ದ. ನಾ ಫೋನ್ ಹಚ್ಚಿ ಹೇಳಕತ್ತದ್ರಿ, ಈ ಗಾಡಿ ಬ್ರೇಕ್ ಫೇಲ್ ಆಗ್ಯದ್ರಿ, ಆ ಮನ್ಯಾಗ ಬಂಗಾರ ಇಟ್ಟು ನೀವು ನೀವು ತೋರಿ ನಾವ್ತೀವಿ.
ಅರೇ ಸದ್ಗುರುವಿನ ಬಳಿ ನಕ್ ನಕೊತ್ತ ಹೋರಿ ಸ್ವರ್ಗಕ್ಕೆ ಅಂತ ಹೇಳ್ಯಾರ ಅವರು. ನೀವು ಬಂಗಾರ ಕೂತಾವ್ ಹೆಂಗಿಲ್ಲ. ಸದ್ಗುರು ಅಮರೇಶ್ವರ ಮಹಾರಾಜರ ಪಾದದಲ್ಲಿ, ಮಧುಗೊಂಡೇಶ್ವರ ಪಾದದ ಬಳಿ ನೀವು ಯಾವತ್ತು ನಗು ನಗುತ್ತಿ ಇರಲಿ ಅಂತ ಹೇಳ್ಕೊಂಡು, ನಾವು ಮಾತಾಡ್ತಕ್ಕಂಥ ಮಾತಿನೊಳಗೆ ಏನೋ ಶಬ್ದ ದೋಷಗಳಾಗಿರ್ತಾವ. ಆ ಶಬ್ದನಂಥದ್ದು ದುಃಖ ನಾ ಏನು ಹೇಳಿದ ಏನೋ ಅನಿವಾರ್ಯ ಇದ್ರು ಅವೆಲ್ಲ ಬದಿ ಒತ್ತಿಟ್ರಿ, ಸತ್ಯನಂತ ಸೇವನೆ ಮಾಡಿ ಅಂತ ತಿಳ್ಕೊಂಡು ನೀವು ಮತ್ತೊಮ್ಮೆ ಎಲ್ಲರಿಗೆ ಶರಣೆಂದು ನಮ್ಮ ಭಾಷಣಕ್ಕೆ ಏರನ್ನು ತೊಗೊಂಡ್ಬಿಡ್ತೀನಿ.